ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಯೇ.
ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಇವತ್ತು ಮಹಾಶಿವರಾತ್ರಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಮಹಾಶಿವರಾತ್ರಿ ಹಬ್ಬವನ್ನ ಆಚರಣೆ ಮಾಡಬೇಕಾದ್ರೆ ನಾವು ಏನೇನು ನಿಯಮಗಳನ್ನು ಪಾಲಿಸಬೇಕು. ಇವತ್ತಿನ ದಿನ ಶಿವರಾತ್ರಿ ಹಬ್ಬ ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡೋದು, ಒಂದು ಯಾವ್ದೋ ಈಶ್ವರನ ದೇವಸ್ಥಾನಕ್ಕೆ ಹೋಗೋದು, ಒಂದಷ್ಟು ತೀರ್ಥ ಪ್ರಸಾದಾದಿಗಳನ್ನ ತೆಗೆದುಕೊಂಡು ರಾತ್ರಿ ಎದ್ದಿದ್ರೆ ಜಾಗರಣೆ ಮಾಡೋದು ಇವತ್ತಿನ ದಿನಗಳಲ್ಲಿ. ಇಲ್ಲ ಎಷ್ಟು ಸಾಧ್ಯ ಆಗತ್ತೆ, ಎಲ್ಲಿವರೆಗೂ ನಮ್ಗೆ ನಿದ್ದೆ ಬರುತ್ತೆ ಅಲ್ಲಿವರೆಗೂ ಜಾಗರಣೆಯನ್ನ ಮಾಡಿ, ಅಲ್ಲಿವರೆಗೂ ನಿದ್ದೆ ಬರಕ್ಕಾಗದಿರ ಇರೋದಕ್ಕೆ ಯಾವುದೋ ಹಾಡುಗಳು, ಫಿಲಮು ಇದನ್ನೆಲ್ಲ ನೋಡಿಕೊಂಡು ನಿದ್ದೆ ಬರಕ್ಕಾಗದಿರ ಪ್ರಯತ್ನ ಮಾಡಿ ಎಲ್ಲಿವರೆಗೂ ನಿದ್ದೆ ಬರಲ್ವೋ ಅಲ್ಲಿವರೆಗೂ ಜಾಗರಣೆಯನ್ನ ಮಾಡಿ ಆ ಶಿ- ಈಗಿನ ಕಾಲದ ಶಿವರಾತ್ರಿಯನ್ನ ನಾವು ಮುಗಿಸ್ತಾ ಇದ್ದೇವೆ. ಸತ್ಯ ಅಲ್ವಾ? ಎಲ್ಲರೂ ಅದೇ ಮಾಡ್ತಿದ್ದೀವಿ. ಆದ್ರೆ ಮುಂಚಿನ ದಿನಗಳಲ್ಲಿ ಒಂದ ಐವತ್ತು ವರ್ಷದ ಹಿಂದೆ, ಒಂದು ನಲವತ್ತು ವರ್ಷದ ಹಿಂದೆ ಶಿವರಾತ್ರಿ ಹಬ್ಬ ಅಂತ ಹೇಳಿದ್ರೆ ಯಾವ ರೀತಿ ಆಚರಣೆ ಮಾಡ್ತಾ ಇದ್ರು? ಒಂದು ಮೊದಲನೇದಾಗಿ ಶಿವರಾತ್ರಿ ಹಬ್ಬ ಇನ್ನು ನಾಳೆ ಅಲ್ಲಿ ಸಗಣಿ ತಂದು ಸಗಣಿಯಲ್ಲಿ ಸಾರಿಸಿ ಮನೆಗೆಲ್ಲ ಗೋಮಯ ಯಾವುದು ಗಂಜಲ ಸಗಣಿ ಮನೆ ಮುಂದೆ ಚೆನ್ನಾಗಿ ಸಾರಿಸಿ ಎಲ್ಲಿವರೆಗೂ ಹಟ್ಟಿ ಇರ್ತಾ ಇತ್ತು ಅಷ್ಟೂ ಹಟ್ಟಿ ಕಾರಣೆ ಮತ್ತು ಆ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಈ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನ ನೆನೆಸಿ ಅಕ್ಕಿ ಹಿಟ್ಟು ಮತ್ತೆ ಸುದ್ದೆ ಮಣ್ಣು ಅಂತ ಹೇಳಿ ಬರ್ತಾ ಇತ್ತು. ಆ ಸುದ್ದೆಯನ್ನ ಇಡ್ತಿದ್ರು. ಸುಮಾರು ಅಂತಂದ್ರೆ ಒಂದು ವಾರ ಹೋಗ್ತಿರ್ಲಿಲ್ಲ ಆ ರಂಗೋಲಿ. ಅಂತಹ ರಂಗೋಲಿಗಳನ್ನ ಹಾಕಿ ಆ ರಂಗೋಲಿ ನೋಡಿದ ತಕ್ಷಣ ಹೇಳಬಹುದಾಗಿತ್ತು, ಇವ್ರ ಮನೆಯಲ್ಲಿ ನಿಷ್ಠಾವಂತ ಯಾರಿದ್ದಾರೆ, ಭಕ್ತರಿದ್ದಾರೆ ಅಂತ ಹೇಳಿ ನೋಡ್ಬೋದಿತ್ತು. ಈಗಿನ ಕಾಲದಲ್ಲಿ ಇಲ್ಲ ಈಗ. ಯಾಕೆಂದ್ರೆ ಪ್ಲಾಸ್ಟಿಕ್ ರಂಗೋಲಿ ಚೀಟಿಗಳನ್ನ ಮನೆ ಮುಂದೆ ಅಂಟಿಸ್ತೀವಿ ಈಗ. ಹಾಗಾಗಿ ಆ ತರ ರಂಗೋಲಿ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಬಾವಿಯಲ್ಲಿ ನೀರನ್ನ ಸೇದಿ ಬೆಳಗ್ಗೆ ಆಗುವಷ್ಟೊತ್ತಿಗೆ ಸ್ನಾನಕ್ಕೆ ರೆಡಿ ಮಾಡ್ಬೇಕಿತ್ತಾಗ. ಈಗ ಮೋಟರ್ ಸ್ವಿಚ್ ಹಾಕಿದ್ದನ್ನ ಆಫ್ ಮಾಡೋದಕ್ಕೂ ನಮಗೆ ಸೋಂಬೇರಿತನ ಇದೆ ಇವತ್ತಿಗೆ, ಅಷ್ಟಕ್ಕೆ ಬಂದ್ಬಿಟ್ಟಿದೆ. ಆಗ ಮನೆ ಮಂದಿಗೆಲ್ಲ ಅಂಡೆ ತುಂಬಾ ಏನು ನೀರನ್ನ ಕಾಯಿಸಿ, ಸೌದೆ ಒಲೆಯಲ್ಲಿ ನೀರನ್ನು ಕಾಯಿಸಿ ಮನೆ ಮಕ್ಕಳಿಗೆಲ್ಲ ಸ್ನಾನವನ್ನ ಮಾಡಿಸಿ, ಎಣ್ಣೆ ನೀರಿಟ್ಟು ಸ್ನಾನವನ್ನ ಮಾಡಿಸಿ, ಬೆಳಗ್ಗೆ ಎದ್ದ ಕೂಡಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿಯೊಬ್ಬ ಮಗನಿಗೂ ಎಲ್ಲರೂ ಕೂಡ ಸ್ನಾನವನ್ನ ಆಚರಣೆ ಮಾಡಿ, ಅದರಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಎಲ್ಲಾದ್ರೂ ಹೋಗಿದ್ರೆ ಗಂಗಾ, ನರ್ಮದಾ ಯಾವ್ದಾದ್ರು ಪುಣ್ಯಕ್ಷೇತ್ರದ ನೀರುಗಳಿದ್ರೆ ಆ ನೀರಿನಿಂದ ಮಕ್ಕಳಿಗೆ ಆಯುಷ್ ಜಾಸ್ತಿ ಆಗಲಿ ಅಂತ ಹೇಳಿ ಅವರಿಗೆ ಸ್ನಾನವನ್ನ ಮಾಡಿಸಿ, ಅವರೂ ಸ್ನಾನವನ್ನ ಮಾಡಿಕೊಂಡು ಎಲ್ಲಿಗೆ ದೇವಸ್ಥಾನದ ಮೊದಲನೇ ಕ್ರಿಯೆ ಯಾವುದು? ದೇವಸ್ಥಾನದಲ್ಲಿ ಹೋಗಿ ದೀಪವನ್ನು ಅಂಟಿಸುವಂಥದ್ದು. ಮನೆಯಲ್ಲಿ ವಿಶೇಷ ಪೂಜೆಗಳನ್ನೆಲ್ಲ ಮುಗಿಸಿ ಈಶ್ವರನನ್ನ ಆರಾಧನೆ ಮಾಡಿ ಆ ಮಕ್ಕಳಿಗೆ ಹೇಳ್ಕೊಡ್ದಾಗ್ತಾ ಇತ್ತು. ಏನಂತ? ಇವತ್ತು ಶಿವರಾತ್ರಿ ಹಬ್ಬ, ಇವತ್ತು ಭಗವಂತನ ಸಾನ್ನಿಧ್ಯ ಇರುವಂತಹ ದಿವಸ, ಭಗವಂತನ ಯಾರು ಶಿವರೂಪಿಯಾಗಿ ಲಿಂಗರೂಪಿಯಾಗಿ ಪ್ರಕಟವಾದಂತಹ ದಿನ ಅಂತ ಹೇಳಿ ಕರೀತಾರೆ. ಯಾರು? ಪರಮೇಶ್ವರ ಲಿಂಗರೂಪಿಯಾದಂತ ದಿನ ಯಾವುದು ಅಂತ ಹೇಳಿದ್ರೆ ಅದು ಮಹಾಶಿವರಾತ್ರಿ. ಅದಕ್ಕೆ ಆ ವಿಧಿವಿಧಾನಗಳನ್ನೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಹೇಳ್ಕೊಟ್ಟು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಆ ದೇವಸ್ಥಾನದಲ್ಲಿರ್ತಕ್ಕಂಥ ಅರ್ಚಕರಿಂದ ಆ ಮಕ್ಕಳಿಗೆ ಆಶೀರ್ವಾದವನ್ನ ಮಾಡಿಸಿ ಮಕ್ಕಳಿಗೆ ಶಿವನ ಮೇಲೆ ಭಕ್ತಿ ಇರುವಂತೆ ಶಿವನ ಕೆಲವು ಮಾಹಿತಿಗಳನ್ನ ಪ್ರದಕ್ಷಿಣೆ ಹಾಕಿ ಯಾವ ರೀತಿ ನೀನು ಪ್ರದಕ್ಷಿಣೆ ಹಾಕ್ಬೇಕು, ಶಿವನನ್ನ ಯಾವ ರೀತಿ ದರ್ಶನ ಮಾಡಬೇಕು, ಶಿವನಿಗೆ ಅಭಿಷೇಕವನ್ನ ಯಾವ ರೀತಿ ಮಾಡಬೇಕು, ಪ್ರತಿಯೊಂದು ವಿಧಿಗಳನ್ನು ಅವನಿಗೆ ಹೇಳ್ಕೊಟ್ಟು ಪ್ರತಿಯೊಂದು ವಿಧಿಗಳನ್ನ ಮಕ್ಕಳಿಗೆ. ಇವತ್ತು ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬ ಎಲ್ಲಿಯವರೆಗೆ ಜಾಗರಣೆ ಇರಬೇಕು? ಮಾರನೇ ದಿವಸ ಚಂದ್ರನ ದರ್ಶನ ಆಗುವವರೆಗೆ ನಾವು ಉಪವಾಸವಿದ್ದು ಚಂದ್ರನ ದರ್ಶನದ ನಂತರ ಯಾವತ್ತು ಮಾರನೇ ದಿವಸ ಚಂದ್ರ, ಅವತ್ತು ರಾತ್ರಿದಲ್ಲ, ಬೆಳಗ್ಗೆ ಮುಗಿದು ಸಾಯಂಕಾಲ ಆಗಿ ಅವತ್ತಿನ ಸಾಯಂಕಾಲದ ಚಂದ್ರ ದರ್ಶನವನ್ನ ಮಾಡಿ ಎಲ್ಲ ತಿಂದು ಪಂಚಾಮೃತ ಇನ್ನೊಂದು ಮತ್ತೊಂದೆಲ್ಲ ಕುಡಿದು ಸಾಯಂಕಾಲದವರೆಗೂ ಉಪವಾಸ ಇರ್ತೀವಿ. ಅದು ಉಪವಾಸ ನಿಜವಾದ ಅರ್ಥವೇನು ಹೇಳಿದ್ರೆ, ಉಪ ಭಗವಂತನಿಗೆ ಹತ್ತಿರ ಆಗುವಂತಹ ಕ್ರಮ ಉಪವಾಸ. ಯಾವಾಗ್ಲೂ ಭಗವಂತನನ್ನ ಯಾವ ರೀತಿ ನಾವು ನೆನೆಸ್ಬೇಕು, ಭಗವಂತನನ್ನ ಯಾವ ರೀತಿ ಆರಾಧನೆ ಮಾಡಬೇಕು? ಭಗವಂತ ನಮ್ಮ ಹೃದಯ ಸಿಂಹಾಸನದಲ್ಲಿ ಭಗವಂತ ಇದ್ದು ನಮಗೆ ಅನುಗ್ರಹವನ್ನು ಕೊಡಬೇಕು. ಹಾಗೆ ನಮ್ಮ ಮನಸ್ಸನ್ನ ಭಗವಂತ ನಿಂತ್ಕೊಳ್ಳೋದಕ್ಕೆ ನಮ್ಮ ಹೃದಯವನ್ನ ಸಿಂಹಾಸನವನ್ನಾಗಿ ಮಾಡಿ ಆ ಭಗವಂತನಿಗೆ ಆಸನವನ್ನಾಗಿ ಕೊಡಬೇಕು. ಈ ಮಾಹಿತಿಗಳನ್ನ ಪೂರ್ವಿಕರು ಆ ಮಕ್ಕಳಿಗೆ ತಿಳಿಸ್ತಾ ಇದ್ರು, ಯಾವ ರೀತಿ ಭಗವಂತನನ್ನ ಆರಾಧನೆ ಮಾಡಬೇಕು ಇವೆಲ್ಲ ತಿಳಿಸಿ. ಮಕ್ಕಳಿಗೆ ಮೊದಲನೇ ಪಾಠ ಯಾವ್ದಾಗಿತ್ತು ಹೇಳಿದ್ರೆ ತಾಯಿ ಹೇಳ್ಕೊಡ್ತಾ ಇದ್ದಿದ್ದು ತಾಳ್ಮೆಯ ಪಾಠ. ಇವತ್ತು ತಾಳ್ಮೆ ಅನ್ನೋದು ಎಲ್ಲೂ ಇಲ್ಲ. ಯಾವುದು ತಾಳ್ಮೆಯ ಪಾಠ ಹೇಳಿದ್ರೆ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗುವವರೆಗೆ ಏನ್ ಮಾಡ್ಬೇಕಿತ್ತು? ಕಾಯ್ಬೇಕು. ಆ ಕಾಯುವಂತಹ ತಾಳ್ಮೆ ಕೊಡುವಂತಹ ಮೊದಲನೇ ಪಾಠ. ಯಾಕೆ ಹೇಳ್ತೀನಿ ಅಂತಂದ್ರೆ, ಅಮ್ಮ ಅಡಿಗೆ ಆಗೋವರೆಗೂ ಕಾಯಿಸ್ತಾಳೆ ತಾಯಿಯನ್ನು, ಯಾರನ್ನ ಮಕ್ಕಳನ್ನು ಕಾಯಿಸ್ತಾಳೆ. ಯಾಕೆ ಅಂತ ಹೇಳಿದ್ರೆ ಅಡಿಗೆ ಆಗಬೇಕು, ಅಡಿಗೆ ಆಗಿ ಪೂರ್ತಿ ಆರೋವರೆಗೂ ಇರಬೇಕು. ಆರದ ಮೇಲೆ ತಟ್ಟೆಗೆ ಹಾಕಿ ಅವಾಗ ಕೊಡ್ಬೇಕು. ಅವಾಗ್ಲೂ ಹೇಳ್ತಾಳಮ್ಮ ಏನಂತ, ಸ್ವಲ್ಪ ನಿಧಾನ ಮಾಡು, ಬಿಸಿ ಇದೆ, ತಿಂದ್ರೆ ನಾಲ್ಗೆ ಸುಡತ್ತೆ ಅಲ್ವಾ? ಮಕ್ಕಳಿಗೆ ಹೇಳ್ತಾರಲ್ವಾ. ಫಸ್ಟ್ ತಾಳ್ಮೆಯ ಪಾಠ ಯಾರು ಹೇಳ್ಕೊಡ್ತಾರೆ ಅಂದ್ರೆ ಅದು ತಾಯಿ. ಫಸ್ಟ್ ಗುರು ಯಾರು ಹೇಳಿದ್ರೆ ಅದು ತಾಯಿ, ಆಯ್ತಾ? ಫಸ್ಟ್ ಮಕ್ಕಳಿಗೆ ದೃಷ್ಟಿಯನ್ನ ತೆಗಿತಕ್ಕಂತ ಯಾವ್ದಾದ್ರು ಪ್ರಪಂಚದಲ್ಲಿ ಯಾರಾದ್ರೂ ವ್ಯಕ್ತಿ ಇದ್ದಾರೆ ಅಂತ ಹೇಳಿದ್ರೆ ಅದು ತಾಯಿ. ಅಂತ ತಾಯಿಗೆ ಅಷ್ಟೊಂದು ಮಹತ್ವ ಇದೆ. ಹಾಗೆ ತಂದೆ ವಿಶೇಷವಾಗಿ ನಮಗೆ ಆ ಪರಮೇಶ್ವರ.
ಪರಮೇಶ್ವರನ ಅನುಗ್ರಹ ಕಣ್ಣಿಗೆ ಕಾಣದಂತೆ ಪರಮೇಶ್ವರನ ಅನುಗ್ರಹ ಆಗತ್ತೆ. ನಾವು ಉಸಿರಾಡ್ತಾ ಇದ್ದೀವಲ್ಲ, ಒಂದ್ ಕಡೆ ಹೋಗಿ ಒಂದ್ ಕಡೆ ಬರ್ತಾ ಇದೆಯಲ್ಲ, ಅದೇ ಶಿ ಮತ್ತೆ ವಾ. ಒಂದ್ ಕಡೆ ಹೋಗೋದು ಶಿ, ಇನ್ನೊಂದ್ ಕಡೆ ಬರೋದು ಏನಂತಾರೆ ವಾ. ಶಿ ಅಂತಂದ್ರೆ ಹೋಗು, ವಾ ಅಂತಂದ್ರೆ ಬಾ. ಅವೆರಡೂ ಇಲ್ಲ ಅಂತಂದ್ರೆ ನಾವು ಶ ವಾ ಅಷ್ಟೇ. ಅರ್ಥ ಆಯ್ತಾ? ಶಿವ ಇದ್ರೆ ನಾವು ಬದುಕಿರ್ತೀವಿ, ಶಿವ ಇಲ್ಲ ಅಂದ್ರೆ ನಾವು ಅಷ್ಟೇ, ಶ ವಾ. ಹಾಗಾಗಿ ಭಗವಂತನ ಆರಾಧನೆ ಎಲ್ಲಿವರೆಗೂ ಮಾಡ್ಬೇಕು ಹೇಳಿದ್ರೆ, ನಮ್ಮ ಒಳಗಡೆ ಶಿವ ಅನ್ನೋದು ಯಾವಾಗ ಹೋಗಿ ಬರ್ತಾ ಇದೆಯಲ್ಲ, ಆ ಕಡೆಯ ಉಸುರು ಇರುವವರೆಗೆ, ಆ ಶಿವ ಅನ್ನೋದು ಹೋಗಿ ಬರ್ತಾ ಇರುವವರೆಗೆ ಶಿವನನ್ನ ಆರಾಧನೆ ಮಾಡಬೇಕು. ಇವತ್ತು ಒಂದ್ ದಿವಸ ಮಾಡೋದಲ್ಲ. ಶಿವನ ಆರಾಧನೆ ಮಾಡ್ಬೇಕಾಗಿದ್ರೆ ವಿಶೇಷವಾಗಿ ನಾವು ಭಗವಂತ ನಮ್ಮೊಳಗಡೆ ಇದ್ದಾನೆ, ನಾವು ಮಾಡುವಂತಹ ಪ್ರತಿಯೊಂದು ಕೃತಿಯನ್ನು ಭಗವಂತ ನಮ್ಮೊಳಗಡೆ ಇದ್ದು ನೋಡ್ತಾ ಇದ್ದಾನೆ. ನಾವು ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲ ಮಾಡುವ ಪ್ರತಿಯೊಂದು ಕೆಲಸವನ್ನು ಭಗವಂತನೇ ಖುದ್ದಾಗಿ ನಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾನೆ. ಆದರೆ ವಿವೇಕ ಅಂತ ಹೇಳಿ ಕೊಟ್ಟಿದ್ದಾನೆ ನಮ್ಗೆ. ವಿವೇಕ ಅಂದ್ರೆ ಬುದ್ಧಿ. ಆ ಬುದ್ಧಿಯಲ್ಲಿ ನಾವು ಮಾಡುವಂತಹ ಕೃತಿ ಸರಿನಾ ತಪ್ಪ, ಇದು ಯಾವುದು ಸತ್ಯವ ಅಥವಾ ಅಸತ್ಯವ, ಯಾವುದು ಸುಳ್ಳು ಹೇಳ್ತಾ ಇದ್ದೇನೆ, ಯಾವುದು ಸತ್ಯವನ್ನ ಹೇಳ್ತಾ ಇದ್ದೇನೆ, ಅದರ ವಿವೇಕವನ್ನ ನಿಮಗಷ್ಟೇ ಬಿಟ್ಟಿರ್ತಾನೆ. ಅದಕ್ಕೆ ಈಶ್ವರನ ಅನುಗ್ರಹ ಒಂದಿದೆ ನಮಗೆ. ಯಾರಿಗೆ? ಮನುಷ್ಯರ ಮೇಲೆ ಒಂದು ಅನುಗ್ರಹ ಇದೆ. ಏನು ಅಂತ ಹೇಳಿದ್ರೆ ಬುದ್ಧಿ ಕರ್ಮಾನುಸಾರಣಿ ಅಂತ ಹೇಳಿ ಕರೆದು. ಅಂದ್ರೆ ನಮ್ಮ ಬುದ್ಧಿ ನಾವು ಮಾಡುವಂತಹ ಕೆಲಸದಲ್ಲಿದೆ. ನಾವು ಯಾವ ಕೆಲಸವನ್ನ ಮಾಡ್ತೇವೋ ಅದಕ್ಕೆ ತಕ್ಕಂತೆ ನಮ್ಮ ಬುದ್ಧಿ ಇರುತ್ತೆ. ಅರ್ಥ ಆಯ್ತಲ್ಲ? ಹಾಗಾಗಿ ಭಗವಂತನ ಆರಾಧನೆಯನ್ನ ಯಾವಾಗ್ಲೂ ಶಿವನನ್ನೇ ಆರಾಧನೆ ಮಾಡ್ತಾ ಇರೋರಿಗೆ ಆ ಬುದ್ಧಿ ಯಾವಾಗ್ಲೂ ಏನು ಯಾವ್ರ ಮೇಲೆ ಇರುತ್ತೆ ಅಂತ ಹೇಳಿದ್ರೆ ಶಿವನ ಮೇಲೆ ಇರ್ತದೆ. ಯಾವಾಗ್ಲೂ ಆಚರಣೆ ಮಾಡ್ತಾ ಇದ್ರೆ ಯಾವ ಭಕ್ತಿಯಿಂದ ಯಾವ ದೇವರನ್ನ ನಾವು ಆಚರಣೆ ಮಾಡ್ತೀವೋ ಆ ದೇವರ ಅನುಗ್ರಹ ನಮ್ಮ ಸುತ್ತೂ ಇರುತ್ತೆ. ಒಂದು ಗಂಟೆ ಹೊಡೆದ್ರೆ ಆ ಶಬ್ದ ಒಂದು ಮೂಲೆಗೆ ಮಾತ್ರ ಕೇಳಿಸತ್ತಾ? ಎಲ್ಲಿವರೆಗೂ ಕೇಳಿಸತ್ತೆ? ಅದರ ಸುತ್ತು ಪರಿಮಿತಿ ಎಲ್ಲಿವರೆಗೂ ಇದೆಯೋ, ಗಾಳಿ ಎಲ್ಲಿವರೆಗೆ ಅದನ್ನು ತಗೊಂಡು ಹೋಗುತ್ತೋ ಅಲ್ಲಿಯವರೆಗೆ ಅದರ ನಾದ, ಅದರ ಶಬ್ದ ಕೇಳುತ್ತೆ. ಹಂಗೆ ನಾವು ಬೆಳಗ್ಗೆ ಎದ್ದು ಓಂಕಾರವನ್ನ ಮಾಡೋದ್ರಿಂದ ಶಿವನನ್ನ ಆರಾಧನೆ ಮಾಡ್ದಂಗೆ ಓಂಕಾರ ಆದಿ ಮೂಲ ಪ್ರಣವನಾದ. ಆ ಓಂಕಾರವನ್ನು ಮಾಡೋದ್ರಿಂದ ನಮ್ಮೊಳಗಡೆ ಇರ್ತಕ್ಕಂಥ ಜಾಗೃತಿ, ನಮ್ಮೊಳಗಡೆ ಇರ್ತಕ್ಕಂಥ ಚೇತನ ಶಕ್ತಿ ಜಾಸ್ತಿ ಆಗುತ್ತೆ. ಅಂತಹ ಓಂಕಾರದಿಂದ ಶಿವನನ್ನ ಆರಾಧನೆ ಮಾಡುವಂತ ಸುಲಭ ಕ್ರಮಗಳನ್ನ ಹೇಳ್ಕೊಟ್ಟಿದ್ದಾರೆ ಪೂರ್ವಿಕರು. ಓಂ ನಮ ಶಿವಾಯ, ಬರೀ ಪಂಚಾಕ್ಷರ. ಎಷ್ಟು? ಐದೇ ಐದು ಅಕ್ಷರಗಳಲ್ಲಿ ನಾವು ಮುಕ್ತಿಯನ್ನ ಪಡಿಬೋದು. ಏನು ಎಲ್ಲಾರು ಒಂದ್ ಜೋರಾಗಿ ಹೇಳಿ ನೋಡೋಣ ನಮ್ ಜೊತೆಲಿ. ಓಂ ನಮ ಶಿವಾಯ.
ಎಷ್ಟಿದೆ ಅಕ್ಷರಗಳು? ನಮ ಶಿವಾಯ, ಐದು ಅಕ್ಷರಗಳು. ಓಂ ಪ್ರಣವನಾದ. ಹಾಗಾಗಿ ಅಂತಹ ಪ್ರಣವನಾದವನ್ನ ಹೇಳಬೇಕಾದ್ರೆ ಎಲ್ಲಿಂದ ಉಸಿರು ಬರಬೇಕು ಹೇಳಿದ್ರೆ, ಎಲ್ಲಿ? ನಾಭಿಯಿಂದ ಆ ಉಸಿರು ಬರಬೇಕು. ನಾಭಿಯಿಂದ ನಿಮ್ಗೆ ಆ ಉಸಿರು ಹೇಳುವಂತಹ ಉಚ್ಚಾರಣೆ ಅದು ಬಂತು ಹೇಳಿದ್ರೆ ನಿಮ್ಮಲ್ಲಿ ಜಾಗೃತ ಸ್ವರೂಪ ನಿಮ್ಮಲ್ಲಿ ಇದೆ ಅಂತ ಅರ್ಥ. ಅಂದ್ರೆ ಶಿವ ನಿಮ್ಮಲ್ಲಿ ಇದ್ದಾನೆ ಅಂತ ಅರ್ಥ. ಶಿವನನ್ನು ಹುಡುಕೊಂಡು ಪ್ರಪಂಚ ಎಲ್ಲ ತಿರುಗುವ ಅವಶ್ಯಕತೆ ಇಲ್ಲ. ಶಿವ ನಿಮ್ಮೊಳಗಡೆನೆ ಇದ್ದಾನೆ. ನಿಮ್ಮ ಹೃದಯ ಸಿಂಹಾಸನದಲ್ಲೇ ಶಿವ ಇದ್ದಾನೆ. ಆ ಶಿವನಿಗೆ ನೀವು ಯಾವ ರೀತಿ ಆರಾಧನೆ ಮಾಡಬಹುದು ಹೇಳಿದ್ರೆ, ವಿಶೇಷವಾಗಿ ಒಂದು ಅರ್ಥ ಮಾಡ್ಕೊಳ್ಳಿ. ಭಗವಂತನನ್ನ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಭಗವಂತನನ್ನ ಮೂರ್ತಿ ಪೂಜೆಯನ್ನ ಮಾಡ್ತೀವಿ, ಸತ್ಯ ಅಲ್ವಾ? ಎಲ್ಲ ಕಡೆಯಲ್ಲೂ ಮೂರ್ತಿಯನ್ನ, ಮೂರ್ತಿ ಸ್ವರೂಪವನ್ನ ಪ್ರಕೃತಿಯಲ್ಲಿ ಆರಾಧನೆ ಮಾಡ್ತೇವೆ. ಗಿಡ, ಮರ, ಬಳ್ಳಿ, ನದಿ, ಕೊಳ್ಳ, ಬಾವಿಗೂ ಪೂಜೆ ಕೂಡ ಪೂಜೆ ಮಾಡುವಂತವ್ರು ನಾವು ಅಲ್ವಾ? ಗಂಗೆ ಅಂತ ಹೇಳಿ ಬಾವಿಗೆ ಮೊದಲನೇ ಪೂಜೆ ಮಾಡ್ತೀವಿ. ಇವತ್ತಿನ ಕಾಲದಲ್ಲಿ ಕೊಳಾಯಿಗೂ ಕೂಡ ನಾವು ಮಾಡೋ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ಅಲ್ವಾ? ಪ್ಲಾಸ್ಟಿಕ್ ಕೊಳಾಯಿಗೆ ನೀರು ತಿರುಗಿಸಿ ಅದಕ್ಕೂ ಕೂಡ ಗಂಗೆ ಪೂಜೆ ಮಾಡುವಂತವ್ರು. ಯಾಕೆಂದ್ರೆ ಎಲ್ಲೂ ಕೂಡ ದೇವರಿಲ್ಲ ಅನ್ನೋದಲ್ಲ, ಎಲ್ಲ ಕಡೆಯಲ್ಲೂ ದೇವರಿದ್ದಾನೆ ಎನ್ನುವಂತಹ ಸ್ವರೂಪವನ್ನ ಹುಡುಕೊಂಡು ನಾವು ಪೂಜೆ ಮಾಡೋದು. ಹಾಗಾಗಿ ವಿಶೇಷವಾಗಿ ನಮ್ಮ ಒಳಗಡೆನೆ ಇದ್ದಾನಲ್ಲ ಭಗವಂತ, ಅವನನ್ನ ಪೂಜೆ ಮಾಡೋದು ಹೇಗೆ? ಆಚೆ ಕಡೆ ಇರೋದಕ್ಕೆ ಪೂಜೆ ಮಾಡೋದಕ್ಕೆ ಪುರೋಹಿತರು ಬೇಕು, ಅರ್ಚಕರು ಬೇಕು, ಎಲ್ಲ ಬೇಕು. ಅವರಿಗೆ ನಾವು ತಗೊಂಡೋಗಿ ಕೊಡ್ತೇವೆ, ಅವ್ರು ಪೂಜೆ ಮಾಡ್ಕೊಡ್ತಾರೆ, ಅವ್ರು ಆಶೀರ್ವಾದ ಮಾಡ್ತಾರೆ, ಎಲ್ಲವೂ ಆಯ್ತು. ಹಾಗಾದ್ರೆ ಭಗವಂತ ಎಲ್ಲಾ ಕಡೆಯಲ್ಲೂ ಇದ್ದಾನಲ್ವಾ? ಶಿವ ಎಲ್ಲಾ ಕಡೆಯಲ್ಲೂ ಇದ್ದಾನಲ್ವಾ? ಶಿವ ಇಲ್ಲದೆ ಇರೋ ಜಾಗ ಯಾವುದು? ಒಂದೇ ಒಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ವಿಶೇಷವಾಗಿ ಭಕ್ತ ಕುಂಬಾರ ಸಿನಿಮಾ ಎಲ್ಲರೂ ನೋಡೇ ಇರ್ತೀರ, ನೋಡದೇ ಇರೋ ಯಾರೂ ಇಲ್ಲ. ಅದರಲ್ಲಿ ಒಬ್ಬ ಮುನಿಗಳು ಮಲ್ಕೊಂಡಿರ್ಬೇಕಾದ್ರೆ ಒಬ್ಬ ಶಿವಲಿಂಗದ ತಲೆಯ ಮೇಲೆ ಎರಡೂ ಕಾಲುಗಳನ್ನ ಅದ್ರ ಮೇಲೆ ಹಾಕೊಂಡು ಮಲಗಿರ್ತಾರೆ. ಆ ಮಲಗಿರ್ಬೇಕಾದ್ರೆ ನಿಮ್ಗೆ ವಿಶೇಷವಾಗಿ ಒಬ್ಬ ಶಿಷ್ಯ ಬಂದು ಕೇಳ್ತಾನೆ, ಸ್ವಾಮಿ ಇದೇನು ಶಿವಲಿಂಗದ ಮೇಲೆ ಕಾಲಿಟ್ಕೊಂಡು ಮಲ್ಕೊಂಡಿದ್ದೀರಲ್ಲ ನೀವು, ತಪ್ಪಲ್ವಾ? ಹೌದು ತಪ್ಪಲ್ವಾ? ಹಾಗಾದ್ರೆ ನಾನು ತಪ್ಪಾಯ್ತಪ್ಪ ಗೊತ್ತಿಲ್ಲ ನನಗೆ, ಆದ್ರೆ ಶಿವ ಎಲ್ಲಿಲ್ವೋ ಅಲ್ಲಿ ಕಾಲನ್ನಿಡು ಅಂತ ಹೇಳ್ತಾರೆ. ಹಾಗಾದ್ರೆ ಎಲ್ಲಿ ಶಿವ ಇಲ್ದಿರೋ ಜಾಗ ಯಾವುದು? ಅವನು ಎಲ್ಲಿ ಕಾಲನ್ನ ಪಕ್ಕಕ್ಕೆ ಇಡ್ತಾ ಹೋಗ್ತಾನೆ ಅಲ್ಲಿ ಶಿವಲಿಂಗ ಪ್ರಕಟ ಆಗಕ್ ಶುರು ಆಗತ್ತೆ. ಸುತ್ತು ಇಡ್ತಾನೆ, ಸುತ್ತು ಪ್ರಕಟ ಆಗ್ತಾ ಇದೆ. ಹಂಗಾಗಿ ಅವಾಗ ಆ ಶಿಷ್ಯ ಕೇಳ್ತಾನೆ, ಏನಂತ? ಶಿವ ಇಲ್ದಿರೋ ಜಾಗ ಯಾವುದು? ಉಸಿರಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ವಾಯು ಸ್ವರೂಪನಾಗಿ ಶಿವ ಇದ್ದಾನೆ, ನೋಡ್ತಾ ಇದ್ದೀವಿ ಅಂತಂದ್ರೆ ದೃಷ್ಟಿ ಸ್ವರೂಪನಾಗಿ ಶಿವ ಇದ್ದಾನೆ, ಆಯ್ತಾ? ಗಾಳಿಯಲ್ಲಿ ನಾವು ಸ್ಪರ್ಶ ತಗೊಳ್ತಾ ಇದ್ದೀವಿ ಅಂತಂದ್ರೆ ಅದರಲ್ಲೂ ಶಿವ ಇದ್ದಾನೆ. ಪಂಚಭೂತಗಳಲ್ಲಿ ಪೂರ್ತಿಯಾಗಿ ಲೀನನಾಗಿರ್ತಕ್ಕಂಥ ಭಗವಂತನನ್ನ ಆರಾಧನೆ ಮಾಡುವಂತವ್ರು ನಾವು, ಎಲ್ಲದರಲ್ಲೂ ಇದ್ದಾನೆ. ಹಾಗಾಗಿ ಇಲ್ದಿರೋ ಜಾಗ ಯಾವುದು? ಅದಕ್ಕೆ ಹೇಳ್ತಾರೆ, ವಿಶೇಷವಾಗಿ ನಮ್ಮೊಳಗಡೆ ಇರುವಂತಹ ಶಿವನನ್ನ ಆರಾಧನೆ ಮಾಡೋದು ಹೇಗೆ ಅಂತೇಳಿ ನಾನು ಇವತ್ತೊಂದು ಸಣ್ಣದಾಗಿ ನಿಮಗೆಲ್ಲರಿಗೂ ತಿಳಿಸ್ಕೊಡ್ಲಿಕ್ಕೆ ಅದನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಒಂದೇ ಒಂದು, ಶಿವನನ್ನ ಆರಾಧನೆ ಮಾಡುವಂತಹ ಕ್ರಮ ತುಂಬಾ ಸುಲಭ. ಹೇಗೆ ಮಾಡಬೇಕು? ಒಳಗಡೆ ತನು ಮನ ಶುದ್ಧಿ ಇಟ್ಕೊಳ್ಬೇಕು. ಯಾವುದು? ತನು ಮನ. ಅದಾದ್ಮೇಲೆ ತ್ರಿಕರಣ. ತ್ರಿಕರಣ ಅಂತಂದ್ರೆ ಇಲ್ಲಿ ಯಾರಾದ್ರೂ ಒಬ್ರು ಹೇಳ್ಬೋದಾ? ಕಾಯ, ವಾಚ, ಮನಸ್ಸು. ಈ ಮೂರು ಶುದ್ಧಿ ಇಟ್ಕೊಂಡವನಿಗೆ ಯಾವಾಗ್ಲೂ ಶಿವ ಒಳಗಡೆ ಇರ್ತಾನೆ. ಅವನು ಯಾವ ಪುಣ್ಯಕ್ಷೇತ್ರಕ್ಕೂ ಹೋಗೋ ಅವಶ್ಯಕತೆ ಇಲ್ಲ, ಯಾವ ಗಂಗಾ ನದಿ ಸ್ನಾನ ಮಾಡಿದ್ರೂ ಅವಶ್ಯಕತೆ ಇಲ್ಲ. ಈ ಮೂರು ಶುದ್ಧಿ ಇಟ್ಕೊಂಡವನಿಗೆ ಕಾಯ, ವಾಚ, ಮನಸ್ಸು, ಈ ಮೂರು ಶುದ್ಧಿ ಇಟ್ಕೊಂಡಿದ್ರೆ ಸಾಕು. ಕಾಯ ಅಂದ್ರೆ ಶರೀರ. ಶರೀರ ಯಾವಾಗಲೂ ಶುದ್ಧವಾಗಿ ಇಟ್ಕೊಳ್ಬೇಕು, ಅಶುದ್ಧವಾಗಿ ಇಟ್ಕೊಳ್ಬಾರ್ದು ಆ ಶರೀರವನ್ನು. ಅದಾದ್ಮೇಲೆ ಶುಭ್ರವಾದ ವಸ್ತ್ರಗಳನ್ನು ಹಾಕ್ಬೇಕು, ಮಲಿನವಾದ ವಸ್ತ್ರಗಳನ್ನು ಹಾಕಬಾರ್ದು. ಅದಾದ್ಮೇಲೆ ಕಾಯ, ವಾಚ, ಮಾತುಗಳನ್ನ ಆಡ್ಬೇಕಾದ್ರೆ ಶುದ್ಧವಾದ ಮಾತುಗಳನ್ನೇ ಆಡ್ಬೇಕು. ವಿವೇಕ ನಮ್ಗೆ ಕೊಟ್ಟಿದ್ದಾನೆ ಭಗವಂತ. ಯಾವ ರೀತಿ ವಿವೇಕ ಕೊಟ್ಟಿದ್ದಾನೆ? ಯಾವುದು ತಪ್ಪು ಯಾವುದು ಸರಿ ಅಂತ ಯೋಚನೆ ಮಾಡುವಂತ ಶಕ್ತಿ ಕೊಟ್ಟಿದ್ದಾನಲ್ಲ, ಅದರ ಪೂರ್ವಕವಾಗಿ ಮಾತಾಡೋದನ್ನ ವಿಶೇಷವಾಗಿ ಏನ್ ಮಾತಾಡ್ಬೇಕು? ಒಳ್ಳೆಯದನ್ನೇ ಮಾತಾಡ್ಬೇಕು. ಅವಾಗ ಕಾಯ ವಾಚ ಎರಡಕ್ಕೂ ನ್ಯಾಯವನ್ನು ಕೊಡ್ತೇವೆ. ಅದಾದ್ಮೇಲೆ ಮನಸ್ಸು ಕಣ್ಣು ಕಾಣೋದಿಲ್ಲ, ಆದ್ರೆ ಮನಸ್ಸು ಯೋಚನೆ ಮಾಡುವಂತಹ ಶಕ್ತಿ ಮಾತ್ರ ಕಣ್ಣು ಕಾಣಿಸುತ್ತೆ. ಇಲ್ಲಿಂದ ನಿಂತ್ಕೊಂಡು ಎಲ್ಲೋ ಕಾಶಿಲಿರ್ತೀವಿ, ಎಲ್ಲೋ ಪ್ರಯಾಗದಲ್ಲಿರ್ತೀವಿ, ಎಲ್ಲೋ ಅಮೆರಿಕಾದಲ್ಲಿರ್ತೀವಿ. ಆ ಮನಸ್ಸು ಎಲ್ಲಿಗೆ ಬೇಕಾದ್ರೂ ಹರಿಬೋದು, ಅಂದ್ರೆ ಹರಿದಾಡ್ಬೋದು. ಆದ್ರೆ ಅಂತಹ ಮನಸ್ಸನ್ನ ಏಕಾಗ್ರತೆಗೊಳಿಸುವಂತಹ ಶಕ್ತಿ ನಮ್ಮಲ್ಲಿದೆ. ಇವತ್ತು ನಿಮ್ಮ ಮನಸ್ಸನ್ನ, ನಿಮ್ಮ ಆತ್ಮವನ್ನ, ನಿಮ್ಮ ಹೃದಯವನ್ನ ಯಾರಿಗೆ ಕೊಡಬೇಕು ಹೇಳಿದ್ರೆ ಬಾಡಿಗೆಗೆ ಶಿವನಿಗೆ ಮಾತ್ರ ಕೊಡ್ಬೇಕು. ಅಷ್ಟು ಬಿಟ್ಟು ಇನ್ಯಾರಿಗೂ ಕೊಡೋಂಗಿಲ್ಲ. ಅದು ಯಾರು ಇಲ್ಲ, ಅಲ್ಲಿ ಇರೋದು ಒಬ್ಬನೇ. ಯಾರು? ಶಿವ ಒಬ್ಬನೇ. ಹಾಗಾಗಿ ಆ ಶಿವನನ್ನ ಆರಾಧನೆ ಮಾಡೋದ್ರಿಂದ ನಮ್ಮೊಳಗಡೆ ಇರ್ತಕ್ಕಂಥದ್ದು ನಮ್ಮ ಪ್ರಕೃತಿ, ನಮ್ಮ ಜೀವನ, ನಮ್ಮ ಮೆದುಳು, ನಾವು ಯೋಚನೆ ಮಾಡುವಂತಹ ಶಕ್ತಿ ಯಾವ ರೀತಿ ಬದಲಾಗತ್ತೆ ಹೇಳಿದ್ರೆ ಒಂದೇ ಉದಾಹರಣೆ. ನಿಮ್ಮ ಹೃದಯ ಮಂಟಪದಲ್ಲಿ ಶಿವನನ್ನ ಆರಾಧನೆ ಮಾಡಿ ಮಾನಸ ಪೂಜೆಯನ್ನ ಮಾಡಿ. ಮಾನಸ ಪೂಜೆ ಅಂತಂದ್ರೆ ಏನು? ಮನಸ್ಸಿನಲ್ಲೇ ಆ ಮಂಟಪದಲ್ಲಿ ಭಗವಂತನನ್ನ ಕೂರಿಸ್ತಾ ಇದ್ದೇನೆ. ನಾನು ಮಾಡಿಕೊಳ್ಳುವ ಸ್ನಾನವನ್ನೇ ಭಗವಂತನಿಗೆ ಮಾಡಿಸ್ತಾ ಇದ್ದೇನೆ. ನಾನು ತಿನ್ನುವ ಮೊದಲನೇ ತುತ್ತನ್ನೇ ಭಗವಂತನಿಗೆ, ಒಳಗಡೆ ಇರುವಂತಹ ಭಗವಂತನಿಗೆ ನೈವೇದ್ಯವನ್ನ ಕೊಡ್ತಾ ಇದ್ದೇನೆ. ಇದ್ದಾನಲ್ಲ ಒಳಗಡೆ ಶಕ್ತಿ, ಅವನಿಗೆ ಏನ್ ಕೊಡ್ತಾ ಇದ್ದೀವಿ ಹಾಗಾದ್ರೆ? ತಿನ್ನುವಂತಹ ಮೊದಲನೇ ತುತ್ತು ನೋಡಿ ಬೇಕಾದ್ರೆ ನಿಮ್ ಪೂರ್ವಿಕರು ಒಂದ್ ತುತ್ತು ಅನ್ನ ಹಿಂಗ್ ತಗೊಂಡು ಪಕ್ಕದಲ್ಲಿ ಇಡ್ತಿದ್ರು ಅಲ್ವಾ? ಇವತ್ತು ಯಾರಾದ್ರೂ ನಮ್ಮ ಮನೇಲಿ ಮಕ್ಳಿಗೆ ಹೇಳ್ಕೊಡ್ತಾ ಇದ್ದೀರಾ? ಚೇರ್ ಮೇಲೆ ಕೂತ್ಕೊಂಡು ಹೇಳ್ಕೊಡ್ತಿದ್ದೀರಿ, ಅವ್ರಿಗೆ ಕೆಳಗಡೆ ಕೂರ್ಸಿ ಊಟಕ್ಕೆ ಆಗ್ತಿಲ್ಲ ಇವತ್ತು ಯಾರು. ಹಾಗೆ ಒಂದು ಹಿಡಿ ತುತ್ತನ್ನ ಯಾರಿಗೆ ಕೊಡ್ತಿದ್ರು ಮೊದಲನೇದಾಗಿ ಅಂತ ಹೇಳಿದ್ರೆ ಪಂಚಭೂತಗಳಿಗೆ. ಪಂಚಭೂತಗಳಿಂದ ಸೃಷ್ಟಿಯಾದಂತ ದೇಹ, ಪಂಚಭೂತಗಳಿಂದ ಆದಂತ ಅಕ್ಕಿ, ಆ ಅನ್ನವನ್ನ ಮಾಡಿ ಆ ಅನ್ನವನ್ನ ಪಂಚಭೂತಗಳಿಗೆ ಕೊಡ್ತಾ ಇದ್ದಾರೆ. ಯಾವ ಭೂತಗಳಿದೆ? ಅಗ್ನಿ, ಜಲ, ವಾಯು, ನೀರು, ಆಕಾಶ. ಈ ಐದಕ್ಕೂ ಕೊಡ್ತಾ ಇದ್ದಾರೆ ಒಂದು ತುತ್ತು ಅನ್ನ. ಯಾತಕ್ಕೆ? ಭೂತ ಋಣವನ್ನ ತೀರಿಸ್ಲಿಕ್ಕೆ.
ನಾವು ಅದಕ್ಕೆ ಹೇಳ್ತೇವೆ, ನಾವು ಮಾಡುವಂತಹ ಸ್ನಾನ ಒಳಗಡೆ ಇರ್ತಕ್ಕಂಥ ಭಗವಂತನಿಗೆ, ನಾವು ತಿನ್ನುವಂತಹ ಮೊದಲನೇ ಅನ್ನ ಭಗವಂತನಿಗೆ ನೈವೇದ್ಯ, ನಾವು ತಿರುಗಾಡುವಂತಹ ಪ್ರತಿಯೊಂದು ಹೆಜ್ಜೆ ಭಗವಂತನ ಪ್ರದಕ್ಷಿಣೆ, ಮಾಡುವಂತಹ ಧ್ಯಾನ ಭಗವಂತನ ಸ್ತೋತ್ರ. ಇದು ಮಾನಸ ಪೂಜೆ, ಒಳಗಡೆ ಇದ್ದು ಮಾಡುವಂಥದ್ದು. ಹಿಂಗ ಮಾಡಿ ವಿಶೇಷವಾಗಿ ಭಗವಂತನನ್ನ ಸಾನ್ನಿಧ್ಯವನ್ನ ಪಡಿಬಹುದು. ಅದಾದ್ಮೇಲೆ ವಿಶೇಷವಾಗಿ ಹೇಳ್ತಾರೆ, ಭಗವಂತನ ಆರಾಧನೆ ಮಾಡುವವರು ಯಾವತ್ತೂ ಕೆಟ್ಟಿಲ್ಲ. ಯಾರಾದ್ರೂ ಕೆಟ್ಟೋಗಿದ್ದಾರೆ ಇವತ್ತು? ಈಗ ಭಗವಂತನ ಆರಾಧನೆ ಮಾಡಿ ನಾನಿಂತ ಭಗವಂತನ ಪೂಜೆ ಮಾಡಿದೆ ನನ್ ಕಷ್ಟ ಕಷ್ಟ ಬರ್ಬೇಕ್ರಿ, ಕಷ್ಟ ಬರ್ದೇ ಇದ್ದು ಸುಖ ಏನು ಅಂತೇಳಿ ಹೆಂಗ ಅರ್ಥ ಆಗ್ತದೆ ನಿಮ್ಗೆ? ಯಾವಾಗ್ಲೂ ಚೊಪ್ಲಿ ಹಾಕೊಂಡು ನಡೀತಾ ಇದ್ದವನಿಗೆ ಮುಳ್ಳಿನ ಮೇಲೆ ನಡೆದ್ರೆ ತಾನೇ ಅವನಿಗೆ ಚೊಪ್ಲಿಯ ಬೆಲೆ ಗೊತ್ತಾಗೋದು ಅಲ್ವಾ? ಹಾಗೆ ಕಷ್ಟದ ಅರಿವು ಯಾರಿಗಾಗಿದೆ ಅವನಿಗೆ ಮಾತ್ರವೇ ಸುಖದ ಬೆಲೆ ಗೊತ್ತಿರುತ್ತೆ. ಯಾರಿಗೆ ನಿಮ್ಮ ಮಕ್ಕಳಿಗೆ ಒಂದು ರೂಪಾಯಿ ಬೆಲೆಯನ್ನ ನೀವು ಯಾವತ್ತು ಹೇಳ್ಕೊಡ್ತೀರಿ ಅವತ್ತು ಅವನಿಗೆ ಮುಂದೆ ಆ ಒಂದು ರೂಪಾಯಿಯ ಬೆಲೆ ಮುಂದೆ ಗೊತ್ತಾಗುತ್ತೆ. ಇಲ್ಲದೆ ಇದ್ರೆ ನೀವು ಇವತ್ತು ಎತ್ಕೊಳ್ತೀರಾ, ಮೊದ್ಲು ಎತ್ಕೊಳ್ತಾ ಕಾಸು ಕೊಡೋದು ಎಲ್ಲಿ ಅಂತಂದ್ರೆ ನೂರು ರೂಪಾಯಿ ಶುರು ಮಾಡ್ಬಿಡ್ತೀರಿ. ಮಾಡಬೇಡಿ, ಒಂದು ರೂಪಾಯಿಯ ಬೆಲೆಯನ್ನು ಕಲಿಸಿ ಮಕ್ಕಳಿಗೆ. ನಾಳೆ ನೀವು ಇಟ್ಕೊಂಡಿರ್ತಕ್ಕಂಥ ಸಂಪತ್ತನ್ನ ವೃದ್ಧಿ ಮಾಡ್ಲಿಕ್ಕಲ್ಲ, ಕಾಪಾಡ್ಕೊಳ್ಳಿಕ್ಕಾದ್ರೂ ಅವರಿಗೆ ಕಲಿಸಿ. ಇಷ್ಟು ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗಲಿ. ಈ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ ಇವತ್ತು ಆಚರಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಸನಾತನ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಗೋಮಾತಾ ಫೌಂಡೇಶನ್ನ ವಿಶೇಷ ಎಲ್ಲ ಕಾರ್ಯಕಾರ.